ಅಧಿಕೃತವಾಗಿ ನಾವೀಗೇನು ಹದಿನೇಳನೇ ತಾರೀಕು ಬುಧವಾರ ಒಂಬತ್ತು ಗಂಟೆಗೆ ಈ ಟ್ರಸ್ಟನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲ.
ಎನ್ ಎಸ್ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ಮತ್ತು ನಮ್ಮ ಅಧ್ಯಕ್ಷರ ಕಡೆಯಿಂದ ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ.
ಆನೇಕಲ್ ಪಟ್ಟಣದ ಎಲ್ಲ ಯುವಕರು, ಆರೋಗ್ಯವಂತ ಸಾರ್ವಜನಿಕರು ತಮ್ಮ ರಕ್ತದಾನವನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ.
ಇವತ್ತೇನು ನಾವು ಆನೇಕಲ್ನಲ್ಲಿ ಜನ ಕಾವೇರಿ ನೀರನ್ನು ಕುಡಿತಾ ಇದ್ದೀವಿ. ಹೇಗೆ ಈ ಆನೇಕಲ್ಲಲ್ಲಿ ಕಾವೇರಿ ನೀರು ಬಂತು, ಇದರಿಂದ ಭಾಳಷ್ಟು ಶ್ರಮವನ್ನು ಪಟ್ಟವರು ಇದೇ ನಮ್ಮ ಅಶ್ವತ್ಥ ನಾರಾಯಣ ಅವರು.
ಕನ್ನಡದ ಕೆಲಸ ಹೀಗಾಗಬೇಕು ಹೀಗಾಗಬೇಕು, ಕನ್ನಡಕ್ಕೆ ಈ ಥರ ತೊಂದರೆ ಆಗ್ತಿದೆ ಅಂಥೇಳಿ ನಮಗೆಲ್ಲ ಪ್ರೇರಣೆ.
ಸಮ ಸಮಾಜಮುಖಿ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ, ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಈಗಲೂ ಸಹ ಜನಗಳ ಮನಸ್ಸಿನಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ.
ಆದ್ದರಿಂದ ನಾವೆಲ್ಲ ಸೇರಿ ಒಂದು ರಕ್ತದಾನ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದರು. ತಾವೆಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ.
ಆನೇಕಲ್ಗೆ ಹೊಸ ರೂಪವನ್ನ ನೀಡಿದಂಥವರು, ಆನೇಕಲ್ ಫುಟ್ಪಾತ್ಗಳನ್ನ ನಿರ್ಮಾಣ ಮಾಡಿದಂತಹವರು, ಅನೇಕ ವರ್ಷಗಳಿಂದ ನಾರಾಯಣಪುರದಲ್ಲಿ ಜೀವನವನ್ನ ನಡೆಸ್ತಾ ಇದ್ದಂಥವರಿಗೆ ಹಕ್ಕುಪತ್ರಗಳನ್ನ ನೀಡಿದಂಥವರು, ಹಾಗೆ ಆನೇಕಲ್ ಪಟ್ಟಣಕ್ಕೆ ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸಲು ಕಾವೇರಿ ಜಲಾಗಾರವನ್ನ ನಿರ್ಮಾಣ ಮಾಡಿ ಆನೇಕಲ್ನಲ್ಲಿ ಕಾರಂಜಿಗಳನ್ನ ನಿರ್ಮಿಸಿದಂತಹವರೇ ಹಾಗೂ ಆನೇಕಲ್ನ ಅನೇಕ ಸರ್ಕಾರಿ ಸ್ವತ್ತುಗಳನ್ನು ಉಳಿಸಿದಂಥವರು ಆನೇಕಲ್ ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ ಅಶ್ವಥ್ ನಾರಾಯಣ್ ಅವರು ಆಶಿ ಅಣ್ಣ. ಅವ್ರನ್ನ ಎಲ್ಲರೂ ಕೂಡ ಪ್ರೀತಿಯಿಂದ ಆಶಿ ಅಣ್ಣ ಅಂತಲೇ ಕರೀತಾರೆ. ಇದೀಗ ಅವರು ನಮ್ಮ ಮಧ್ಯದಲ್ಲಿಲ್ಲ, ಆದರೆ ಅವರ ಆದರ್ಶಗಳು ನಮ್ಮ ಮಧ್ಯದಲ್ಲಿ ಇರೋದಕ್ಕೋಸ್ಕರನೇ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಳ್ಳುವಂತ ಸಲುವಾಗಿ ಮತ್ತು ಅವರ ಆಸೆಗಳನ್ನ ಅಜರಾಮರವನ್ನಾಗಿಸುವ ನಿಟ್ಟಿನಲ್ಲಿ N S Ashwath Narayan charitable trust ಇದೇ ಜುಲೈ ಹದಿನೇಳರಂದು ಅಸ್ತಿತ್ವಕ್ಕೆ ಬರಲಿದೆ. ಅಂದೇ ಅವರ ನೆನಪಿನಾರ್ಥಕವಾಗಿ ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಎನ್ ಎಸ್ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳ ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಿದ್ದರು. ಇದರಲ್ಲಿ ಆನೇಕಲ್ ಪುರಸಭೆಯ ಅಧ್ಯಕ್ಷರಾದಂತಹ ಪದ್ಮನಾಭ್ ಉರುಫ್ ಪದ್ನೀರವರು, ಹಾಗೆಯೇ ಆನೇಕಲ್ನ ಯುವ ಬ್ರಿಗೇಡ್ನ ಅಧ್ಯಕ್ಷರಾದಂತಹ ಗಣೇಶ್ ಅವರು, ಹಾಗೆಯೇ Kannada ಹೋರಾಟಗಾರರಾದಂತಹ ಲೋಕೇಶ್ ರವರು, ಖ್ಯಾತ ವಕೀಲರಾದಂತಹ ಪುರುಷೋತ್ತಮ್ ರವರು, ಹಾಗೆಯೇ ರಾಜೇಂದ್ರ ಪ್ರಸಾದ್ ಹಾಗೂ ಇನ್ನಿತರೆ ಸ್ನೇಹಿತರನ್ನು ಒಳಗೊಂಡಂತಹ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು ಜುಲೈ ಹದಿನೇಳರಂದು. ಅಂದು ಅಶ್ವಥ್ ನಾರಾಯಣ್ ಉರ್ಫ್ ಆಶಿ ಅಣ್ಣ ನಮ್ಮನ್ನು ಅಗಲಿದಂತಹ ದಿನ ಅವರ ನೆನಪಿನಾರ್ಥಕವಾಗಿ ವಿವಿಧ ರೀತಿಯಾದಂತಹ ಸಾಮಾಜಿಕ ಕಾರ್ಯಗಳನ್ನ ಮತ್ತು ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡೇ ಮುಂದಿನ ಪೀಳಿಗೆಗೂ ಅವರ ಆದರ್ಶಗಳನ್ನ ಇಡುವಂತಹ ಸಲುವಾಗಿಯೇ N S Ashwath Narayan charitable trust ಅಸ್ತಿತ್ವಕ್ಕೆ ಬರ್ತಿದೆ. ಅಂದು ಯಾವೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಮತ್ತು ಈ ಹಿಂದೆ ಆನೇಕಲ್ ಪಟ್ಟಣದಲ್ಲಿ ಅವರು ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ರು ಅನ್ನೋದರ ಒಂದು ಝಲಕ್ ನೋಡ್ತಾ ಆ ಒಂದು ಪತ್ರಿಕಾಗೋಷ್ಠಿಯ ಆ ಎಲ್ಲ ವಿವರಣೆಗಳನ್ನ ಮತ್ತು ದೃಶ್ಯಗಳನ್ನ ನೋಡೋಣ ಬನ್ನಿ.
ಟ್ರಸ್ಟಿಂದ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನೋಡಿ ಅಲ್ಲಿರುವಂಥ ಈ ವಾಲಿಬಾಲ್ ಕ್ರೀಡೆಗೆ ಉತ್ತೇಜನ ನೀಡೋ ದೃಷ್ಟಿಯಿಂದ ಅಲ್ಲಿರೋ ಮಕ್ಕಳೆಲ್ಲ ಬಂದು ಕೇಳಿಕೊಂಡ್ರು, ಈ ಥರ ವಾಲಿಬಾಲ್ ಆಡೋಕ್ಕೆ ಜಾಗ ಇಲ್ಲ ಅಂತ, ಲೈಟಿಂಗ್ ವ್ಯವಸ್ಥೆ ಬೇಕು ಅಂತ. ಅದು ಸಹ ನಮ್ಮ ಟ್ರಸ್ಟಿಂದ ಕೈಲಾದಷ್ಟು ಒಂದು ಸಣ್ಣ ಮಟ್ಟಿಗೆ ನಾವು ಮಾಡುವಂಥ ಕೆಲಸ ಮಾಡಿದ್ವಿ. ಅದಾದ ನಂತರ ಆನೇಕಲ್ ಪಟ್ಟಣದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ಮಶಾನ ಇತ್ತು, ಅಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ. ಅದು ಸಹ ನಮ್ಮ ಟ್ರಸ್ಟಿಂದ ಒಂದು ಮೊದಲಿಗೆ ಅಲ್ಲಿ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಿ ಮತ್ತು ಕೈ ತೊಳೆಯೋಕ್ಕೆ ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಟ್ವಿ. ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಪುರಸಭೆಯಿಂದ ಏನೇನು ಬೇಕೋ ಅದು ಹೆಚ್ಚಿನ ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದಾದ ನಂತರ ಈಗ ಅಧಿಕೃತವಾಗಿ ನಾವೀಗೇನು ಹದಿನೇಳನೇ ತಾರೀಕು ಬುಧವಾರ ಒಂಬತ್ತು ಗಂಟೆಗೆ ಈ ಟ್ರಸ್ಟನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲ ಸ್ನೇಹಿತರು ಸಹ ಎಲ್ಲರೂ ಸೇರಿ ಕೂಡಿ ತೀರ್ಮಾನ ಮಾಡಿದ್ದೇವೆ. ಆ ದೃಷ್ಟಿಯಿಂದ ಅಧಿಕೃತವಾಗಿ ನಾವು ಈ ಟ್ರಸ್ಟ್ನ ಉದ್ಘಾಟನೆ ಮಾಡುವಾಗ ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ನಾವು ಕುತ್ಕೊಂಡೆಲ್ಲ ಒಂದು ಸಭೆ ನಡೆಸಿದಾಗ ನಮ್ಮ ಸ್ನೇಹಿತರೆಲ್ಲ ಸೇರಿ ಈಗೇನು ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಉಲ್ಬಣ ಆಗ್ತಾಯಿದೆ, ಅದರಿಂದ ರಕ್ತದ ಅವಶ್ಯಕತೆ ತುಂಬ ಇದೆ ರಾಜ್ಯದಲ್ಲಿ, ಅದರಿಂದ ನಾವೆಲ್ಲ ಸೇರಿ ಒಂದು ರಕ್ತದಾನ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದರು. ಅದರ ಒಂದು ಅಂಗವಾಗಿ ನಾವು ಈಗಾಗಲೇ ಆನೇಕಲ್ ಪಟ್ಟಣದಲ್ಲಿ ಬುಧವಾರ ರಕ್ತದಾನ ಶಿಬಿರವನ್ನು ನಡೆಸಬೇಕು ಅಂತ ಯೋಚನೆ ಮಾಡಿದ್ದೇವೆ. ಮತ್ತು ಇದಾದ ನಂತರ ನಮ್ಮ ಸ್ನೇಹಿತರೆಲ್ಲ ಕೂತು ಈಗೇನು ರಕ್ತದಾನ ಜೊತೆಯಲ್ಲಿ ಈ ವಯೋವೃದ್ಧರಿಗೆ ಮತ್ತು ಬಡವರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಹೆಚ್ಚಿನ ಚಿಕಿತ್ಸೆಗೆ ನಾವು ಬೇರೆ ಬೇರೆ ಕಡೆ ಹೋಗಲು ಇಲ್ಲಿ ಬಡವರಿಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಇಲ್ಲೇ ಕಣ್ಣಿನ ಚಿಕಿತ್ಸೆ ಆಗ್ಬೋದು, ಮತ್ತು ಈಗೇನು ಅಲ್ಲ ಡೆಂಟಲ್ ಚಿಕಿತ್ಸೆ ಆಗ್ಬೋದು, ಸಾರಿ ಚೆಕ್ ಮಾಡೋದಾಗ್ಬೋದು, ಮತ್ತು ಇ ಸಿ ಜಿ ಮತ್ತು ಬಿ ಪಿ ಶುಗರ್ ಈ ಥರ ಎಲ್ಲ ಇಲ್ಲೇ ನಮ್ಮ ಇದರಲ್ಲಿ ಚೆಕ್ ಮಾಡಿ ಮತ್ತು ಅವ್ರಿಗೇನೇನು ಅವಶ್ಯಕತೆ ಇದೆ ಟ್ಯಾಬ್ಲೆಟ್ಸ್ ಆಗಲಿ ಮತ್ತು ಅವ್ರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳನ್ನ ನಾವು ಇಲ್ಲೇ ಕೊಟ್ಟಾಗ ಅತಿ ಕಡು ಬಡವರಿಗೆ ಅನುಕೂಲ ಆಗ್ತೈತೆ ಅಂತ ನಮ್ಮ ಸ್ನೇಹಿತರೆಲ್ಲ ಕೂಡಿ ತೀರ್ಮಾನ ಮಾಡಿದ್ದಾರೆ. ಅದರ ಅಂಗವಾಗಿ ನಾವು ಏನು ಇವತ್ತು ನಾಳೆ ಬೆಳಗ್ಗೆ, ನಾಳಿದ್ದು ಬುಧವಾರ ಹದಿನೇಳನೇ ತಾರೀಕು ಒಂಬತ್ತು ಗಂಟೆಗೆ ನಮ್ಮ ಟ್ರಸ್ಟ್ ಉದ್ಘಾಟನೆ ಆಗುತ್ತೆ. ಅಂದು ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಮತ್ತು ಈಗಾಗಲೇ ನಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಇಪ್ಪತ್ತ ಮೂರು ವಾರ್ಡ್ ಇದ್ದಾಗ ಇಪ್ಪತ್ತ ಮೂರು ವಾರ್ಡ್ ಇದ್ದಾಗ ಎಲ್ಲ ವಾರ್ಡ್ಗಳಲ್ಲೂ ನಾವು ನಾಮಫಲಕಗಳನ್ನು ಹಾಕುವಂಥ ವ್ಯವಸ್ಥೆ ಮಾಡಿದ್ವಿ. ಅದು ಈಗಾಗಲೇ ಒಂದು ಎಂಟರಿಂದ ಹತ್ತು ವರ್ಷ ಆಗಿರೋದ್ರಿಂದ ಅದು ಎಲ್ಲ ವಾರ್ಡ್ಗಳಲ್ಲೂ ಹಾಳಾಗಿದೆ. ಅದನ್ನು ಮನಗಂಡು ನಮ್ಮ ಟ್ರಸ್ಟ್ ವತಿಯಿಂದ ನವೀಕರಣ ಮಾಡೋಣ ಅಂತ ಈಗಾಗಲೇ ತೀರ್ಮಾನ ಮಾಡಿ ಮೊದಲಿಗೆ ಮುಖ್ಯ ರಸ್ತೆಗಳಲ್ಲಿ ಈಗೇನು ಸುಭಾಷ್ ನಗರದ ಮುಖ್ಯ ರಸ್ತೆ ಹಾಗೂ ಇಪ್ಪತ್ತೊಂದು, ಇಪ್ಪತ್ತಾರು ಮತ್ತು ಹತ್ತೊಂಬತ್ತು, ಇಪ್ಪತ್ತನೇ ವಾರ್ಡೆಲ್ಲ ಬರುತ್ತೆ. ಈ ವಾರ್ಡಲ್ಲಿ ನವೀಕರಣ ಕೆಲಸ ಮಾಡೋಣ ಅಂತ ತೀರ್ಮಾನ ಮಾಡಿ ಈಗಾಗಲೇ ನಮ್ಮ ಟ್ರಸ್ಟ್ ವತಿಯಿಂದನೇ ಎಲ್ಲೆಲ್ಲಿ ಬೋರ್ಡ್ಗಳು ಹಾಳಾಗಿವೆ ಅದನ್ನು ಹೊಸದಾಗಿ ಬೋರ್ಡ್ಗಳನ್ನು ನಾಮಫಲಕ ಹಾಕಿ, ಹಳೆ ನಾಮಫಲಕಗಳು ಎಲ್ಲೆಲ್ಲಿ ರಿಪೇರಿ ಆಗಿವೆ ಅದನ್ನೆಲ್ಲ ನಮ್ಮ ಸ್ವಂತ ಟ್ರಸ್ಟ್ ವತಿಯಿಂದ ರಿಪೇರಿ ಮಾಡಿ ಈಗಾಗಲೇ ಅದು ಕೆಲಸ ಆಗ್ತಾಯಿದೆ, ಅದನ್ನು ಸಹ ಮಾಡ್ತಾಯಿದ್ದೀವಿ. ಇದೇ ರೀತಿ ನಮ್ಮ ಪಟ್ಟಣದಲ್ಲಿ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುವಂಥ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಂಡ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ತಾವೆಲ್ಲ ನಮ್ಮ ಆನೇಕಲ್ ಪಟ್ಟಣದ ಸಾರ್ವಜನಿಕರು ನಮಗೆಲ್ಲ ಹೆಚ್ಚಿನ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ತೇವೆ. ತಾವೆಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೋರಿಕೊಳ್ತೇನೆ. ನಮಸ್ಕಾರ.
ಆನೇಕಲ್ ಪಟ್ಟಣದ ಎಲ್ಲ ಯುವಕರು, ಆರೋಗ್ಯವಂತ ಸಾರ್ವಜನಿಕರು ತಮ್ಮ ರಕ್ತದಾನವನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡೋದ್ರ ಮೂಲಕ ಈ ಸಮಾಜಮುಖಿ ಕೆಲಸದ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಮನವಿಯನ್ನು ಮಾಡ್ತಾ, ಈ ಒಂದು ರಕ್ತದಾನ ಶಿಬಿರದ ಜೊತೆಯಲ್ಲಿ ಸಾರ್ವಜನಿಕ ಬಂಧುಗಳಿಗೆ, ಆನೇಕಲ್ ಭಾಗದ ಎಲ್ಲ ನಾಗರಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಆಕ್ಸ್ಫರ್ಡ್ ಆಸ್ಪತ್ರೆ ಯಡವನಹಳ್ಳಿ ಇವರ ವತಿಯಿಂದ ಎಲ್ಲರಿಗೂ ಕೂಡ ಸ್ತ್ರೀ ರೋಗ ತಜ್ಞರು, ಕೀಲು ಮತ್ತು ಮೂಳೆ ತಜ್ಞರು, ಇ ಎನ್ ಟಿ ಚೆಕಪ್ಪು, ಮಕ್ಕಳ ತಜ್ಞರು ಇವರೆಲ್ಲರೂ ಕೂಡ ತಪಾಸಣೆಯನ್ನು ಮಾಡಿ ಎಲ್ಲರಿಗೂ ಕೂಡ ಉಚಿತವಾಗಿ ಔಷಧಿಯನ್ನು ನೀಡುವಂಥ ಕೆಲಸ. ಜೊತೆಗೆ ಎಲೆಕ್ಟ್ರಾನ್ ಸಿಟಿಯ ಕಾವೇರಿ ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಕೂಡ ರಕ್ತದೊತ್ತಡ ಅಂದರೆ ಬಿ ಪಿ, ಮಧುಮೇಹ, ಶುಗರ್ ಚೆಕಪ್ಪು ಮತ್ತು ಇ ಸಿ ಜಿ ಚೆಕಪ್ಪನ್ನು ಮಾಡಿ ಅವರೆಲ್ಲರಿಗೂ ಕೂಡ ಹೆಚ್ಚಿನ ತಪಾಸಣೆಗೆ ಏನಾದರೂ ಅಗತ್ಯ ಬಿದ್ದಲ್ಲಿ ಈ ಶಿಬಿರದ ಮೂಲಕ ಅವರಿಗೆ ಹಾಸ್ಪಿಟ್ಲಿಗೆ ರೆಫರ್ ಮಾಡುವಂಥ ಕೆಲಸ. ಜೊತೆಗೆ ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ವತಿಯಿಂದ ಎಲ್ಲ ವಯೋವೃದ್ಧರಿಗೆ ಉಚಿತವಾಗಿ ಕಣ್ಣಿನ ಪರೀಕ್ಷೆನ ಮಾಡಿ.
ಆಶ್ರಯ ಯೋಜನೆಗಳಲ್ಲಿ ಅವ್ರು ಮಾಡಿದಂಥ ಕಾರ್ಯಗಳು ಇವತ್ತು ಕೂಡ ನಾವೆಲ್ಲ ಸ್ಮರಿಸುವಂಥ ಕಾರ್ಯಕ್ರಮಗಳಾಗಿದೆ. ಕಾವೇರಿ ನೀರು ವಿಚಾರದಲ್ಲಿಯೂ ಸಹ ಇವತ್ತೇನು ನಾವು ಆನೇಕಲ್ನಲ್ಲಿ ಜನ ಕಾವೇರಿ ನೀರನ್ನು ಕುಡಿತಾ ಇದ್ದೀವಿ, ಹೇಗೆ ಈ ಆನೇಕಲ್ಲಲ್ಲಿ ಕಾವೇರಿ ನೀರು ಬಂತು, ಇದರಿಂದ ಭಾಳಷ್ಟು ಶ್ರಮವನ್ನು ಪಟ್ಟವರು ಇದೇ ನಮ್ಮ ಅಶ್ವಥ್ ನಾರಾಯಣ್ ಅವರು. ತಮಗೆಲ್ಲ ಗೊತ್ತಿರಲಿ, ಶಾಸಕರಿಗಾಗಲಿ ಇದ್ದಂಥ ನಮ್ಮ ಲೋಕಸಭಾ ಸದಸ್ಯರ ಹಿಂದ್ಗಡೆ ಆಗಲಿ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಂಡ್ರ ಮುಖಾಂತರನೇ ಈ ಒಂದು ಕಾರ್ಯ ಆಗಲಿಕ್ಕೆ ಸಾಧ್ಯ ಆಯಿತು. ಆ ರೀತಿ ಒಂದು ಶಾಶ್ವತವಾಗಿ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋಂಥ ಪರಿಶ್ರಮ ಏನಿತ್ತು ಅದ್ರ ಫಲವಾಗಿ ಇವತ್ತು ನಾವೆಲ್ಲ ಆನೇಕಲ್ಲಲ್ಲಿ ಕಾವೇರಿ ನೀರನ್ನು ಪಡ್ಕೊಳ್ತಾ ಇದ್ದೀವಿ. ಜೊತೆಗೆ ಅವರಲ್ಲಿದ್ದಂಥ ವಿಭಿನ್ನವಾದಂಥ ಕಲ್ಪನೆಗಳು, ಆನೇಕಲ್ನಲ್ಲಿ ಫುಟ್ಪಾತ್ನ ಒಂದು ಆಲೋಚನೆನೇ ಇಲ್ದಿರುವಂಥ ಸಂದರ್ಭದಲ್ಲಿ ನಾವು ಯಾಕೆ ಆನೇಕಲ್ ನಗರಕ್ಕೆ ಒಂದು ಫುಟ್ಪಾತ್ನ ಸೌಲಭ್ಯ ಮಾಡಬಾರ್ದು, ಅಲ್ಲಿ ಯಾಕೆ ಪಾರ್ಕಿಂಗ್ ಟೈಲ್ಸ್ನ ಹಾಕ್ಸ್ಬಾರ್ದು, ಅಲ್ಲಿ ಯಾಕೆ ಒಂದು ಎಸ್ ಎಸ್ ಗ್ರಿಲ್ಲನ್ನು ಹಾಕ್ಸ್ಬಾರ್ದು, ಆ ಮುಖಾಂತರ ಎಲ್ಲೋ ಒಂದು ರೀತಿಯ ಅಪಘಾತಗಳನ್ನ ಯಾಕೆ ನಾವು ತಡೆಗಟ್ಟಬಾರ್ದು, ಆ ಹೋಗುವಂಥ ಮಾತೆಯರಿಗೆ, ಶಾಲಾ ಮಕ್ಕಳಿಗೆ, ವಯೋವೃದ್ಧರುಗಳಿಗೆ ವಾಹನ ಅಪಘಾತಗಳಾಗಲಿ, ಗಾ ಅವಲ್ಲಿ ಅಪಘಾ ಗಾಡಿಗಳಲ್ಲಿ ಒಂದು ಕಿರಿಕಿರಿ ಆಗುವಂಥದ್ದನ್ನ ತಡೆಸ್ಬಾರ್ದು ಅಂತ ನಿಟ್ಟಿನಲ್ಲಿ ಅವ್ರು ಮಾಡಿದಂಥ ಒಂದು ಕಲ್ಪನೆ ಇದೆಯಲ್ಲ, ಅದು ನಿಜವಾಗ್ಲೂ ನಾವು ಇವಾಗೂ ಕೂಡ ಸ್ಮರಿಸ್ತೇವೆ. ಅಷ್ಟೇ ಅಲ್ಲ, ಇದೇ ನಮ್ಮ ಆನೇಕಲ್ನಲ್ಲಿ ತಮಗೆಲ್ಲ ಗೊತ್ತಿದೆ, ಈ ಚಿಕ್ಕೇರೆ ಆವರಣದಲ್ಲಿ ಇಲ್ಲಿ ನಮಗೆ ನೀರು ಇಲ್ಲ, ಏನೂ ಇಲ್ಲ, ಈ ಥರ ಇದ್ದಂಥ ಒಂದು ಸ್ಥಳನ ಸದುಪಯೋಗ ಪಡಿಸ್ಕೊಳ್ಬೇಕಲ್ವ. ಆ ನಿಟ್ಟಿನಲ್ಲಿ ಅವರೊಂದು ಅಶಿಯಣ್ಣವರು ಪುರಸಭಾ ಅಧ್ಯಕ್ಷರಾದಾಗ ಒಂದು ಕಲ್ಪನೆ ಇಟ್ಕೊಳ್ತಾರೆ, ಆ ಭಾಗದಲ್ಲಿ ಏನಾದರೂ ಒಂದು ಸೇವೆ ಮಾಡಬೇಕಲ್ಲ ಅಂಥೇಳಿ ಅಲ್ಲಿ ಒಂದು ಕಾವೇರಿ ಓವರ್ ಟ್ಯಾಂಕು ಮಾಡ್ತಾರೆ. ಅದ್ರ ಮುಖಾಂತರ ನಿರಂತರವಾಗಿ ನೀರನ್ನು ಸಂಗ್ರಹಿಸುವಂಥ ಒಂದು ದೊಡ್ಡ ಕೆಲಸ ಕೂಡ ಅವ್ರ ಮುಖಾಂತರ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ಜೊತೆಗೆ ಅವರು ಕನ್ನಡದ ಅಭಿಮಾನಿಗಳು ಕೂಡ ಆಗಿದ್ದರು. ಹೆಚ್ಚಾಗಿ ಅವ್ರ ನೆಚ್ಚಿನ ನಟ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾಕೆ ನಾವು ಈ ಗಡಿ ಭಾಗದಲ್ಲಿ ನಾವು ಸ್ಮರಿಸಬಾರ್ದು ಅಂತ ನಿಟ್ಟಿನಲ್ಲಿ ಅವ್ರ ಹೆಸರಲ್ಲಿ ಒಂದು ಪಾರ್ಕ್ ಮಾಡ್ತಾರೆ.
ಮೊದಲು ಆನೇಕಲ್ಲಲ್ಲಿ ಪಾರ್ಕೇ ಇರಲಿಲ್ಲ. ಆನೇಕಲ್ ನಗರದಲ್ಲಿ ಯಾವುದೇ ಪಾರ್ಕ್ ಇರಲಿಲ್ಲ. ಯಾವುದೇ ಒಂದು ಸಣ್ಣ ಪಾರ್ಕ್ ಕೂಡ ಯಾವುದೇ ಪಾರ್ಕ್ ಇಲ್ದಿರೋ ಸಂದರ್ಭದಲ್ಲಿ ನಮ್ಮೂರಲ್ಲಿ ಯಾಕೆ ಒಂದು ಪಾರ್ಕ್ ಮಾಡಬಾರ್ದು, ನಮ್ಮೂರಲ್ಲಿರೋ ಮಕ್ಕಳಿಗೆ ಆಟ ಆಡಲಿಕ್ಕೆ ಯಾಕೆ ಒಂದು ಪಾರ್ಕ್ ವ್ಯವಸ್ಥೆ ನಾವು ಮಾಡಬಾರ್ದು, ನಮ್ಮೂರಲ್ಲಿರುವಂಥ ಹಿರಿಯರಿಗೆ, ವಯಸ್ಸಾದವ್ರಿಗೆ, ಮಾತೆಯರಿಗೆ ಅಟ್ಲೀಸ್ಟ್ ವಾಕಿಂಗ್ ಮಾಡೋಕೆ ಒಂದು ಟ್ರ್ಯಾಕ್ ಹಾಕಿರಬಾರ್ದು ಅಂತೇಳಿ ಒಂದು ಪಾರ್ಕನ್ನು ರಾಜ್ಕುಮಾರ್ ಹೆಸರಲ್ಲಿ ಮಾಡಿ, ಅವ್ರ ಹೆಸರಲ್ಲೊಂದು ಪ್ರತಿಮೆಯನ್ನು ಮಾಡಿ, ಜೊತೆಗೆ ಅಲ್ಲಿ ಮಕ್ಕಳಿಗೆ ಆಟಿಕೆಗಳನ್ನಿಟ್ಟು ಕಾರಂಜಿಯನ್ನು ಮಾಡೋದ್ರ ಮುಖಾಂತರ, ಒಂದು ಮೆರುಗನ್ನು ಕೊಡೋದ್ರ ಮುಖಾಂತರ ಆ ಮಕ್ಕಳ ಬಗ್ಗೆ ಕೂಡ ಅವ್ರಿಗೆ ಕಾಳಜಿಯನ್ನು ಅಲ್ಲಿ ತೋರಿಸಿದ್ರು.
ಆನೇಕಲ್ನಲ್ಲಿ ಗಡಿ ಪ್ರದೇಶ ಇರೋದ್ರಿಂದ ಈ ಕಡೆ ಹೊಸೂರು ಮತ್ತು ಗುಮ್ಲಾಪುರ, ಈಗ ಸುತ್ತ ಈ ಕಡೆ ಕ ಕನ್ಮಳ್ಳಿ ಈ ಕಡೆ ಭಾಗಗಳಲ್ಲಿ ನಮಗೆ ಗಡಿ ಹತ್ರದಿಂದ ಕ್ರೈಮ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಇಡೀ ಆನೇಕಲ್ ನಗರಗಳಲ್ಲಿ ಬೀದಿ ಬೀದಿಗಳಲ್ಲಿ ಸಿ ಸಿ ಟಿ ವಿಯನ್ನು ಹಾಕ್ಸೋಂಥ ಕೀರ್ತಿ ನಮ್ಮ ಅಶಿಯಣ್ಣವ್ರಿಗೆ ಸಲ್ಲಿಸ್ತದೆ. ಹಾಗಾಗಿ ಇನ್ನೂ ಒಂದಷ್ಟು ಸಾಕಷ್ಟು ಕೆಲಸ ಮಾಡಿದರು. ಅಧ್ಯಕ್ಷ ಆಗೋಕ್ಕಿಂತ ಮೊದಲು ರಕ್ಷಣಾ ವೇದಿಕೆಯಲ್ಲಿ ಗೌರವ ಅಧ್ಯಕ್ಷ ಆಗಿದ್ದರು. ಸಾಕಷ್ಟು ಕನ್ನಡದ ಕೆಲಸವನ್ನು ಮಾಡಿದ್ರು. ನಮಗೆಲ್ಲ ಪ್ರೇರಣೆ. ಸಾಕಷ್ಟು ಕೆಲಸ ನಾವೆಲ್ಲ ಒಂದು ಕಡೆ ಕುತ್ಕೊಂಡಿದ್ದಾಗ ಕನ್ನಡದ ಕೆಲಸ ಹೀಗಾಗಬೇಕು ಹೀಗಾಗಬೇಕು, ಕನ್ನಡಕ್ಕೆ ಈ ಥರ ತೊಂದರೆ ಆಗ್ತಿದೆ ಅಂಥೇಳಿ ನಮಗೆಲ್ಲ ಪ್ರೇರಣೆ. ಆ ಪ್ರೇರಣೆಯಿಂದ ನಾವು ಇಷ್ಟು ಒಂದು ಮಟ್ಟಕ್ಕೆ ನಾವು ಅವರ ಪ್ರೇರಣೆಯಿಂದ ನಾವು ಒಂದು ಕನ್ನಡ ಸೇವೆ ಮಾಡೋಕ್ಕೆ ನಾವು ಬಂದಿದ್ದೀವಿ. ಆ ಸೇವೆ ಜೊತೆಗೆ ಅವರಲ್ಲಿರೋ ಕಾಳಜಿ, ಬಡವರ ಹತ್ರವೇ ಆಗಲಿ, ಯಾರೇ ಪಕ್ಷ ಭೇದ ಮರೆತು ಅವರು ಬರು ಬಂದಾಗಂತ ಅವ್ರು ಮಾಡಿದಂಥ ಕೆಲಸ ಚಿರಶಾಂತಿಯಿಂದ ಇರುತ್ತೆ. ಹಾಗಾಗಿ ಅವರನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅವರ ಹೆಸರನ್ನು ಶಾಶ್ವತವಾಗಿ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡೋ ಮುಖಾಂತರ ನಾವು ಕೆಲಸ ಮಾಡಬೇಕು ಅಂಥೇಳಿ ನಮ್ಮ ಟ್ರಸ್ಟು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತೀವಿ. ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು, ಜನ ಮೆಚ್ಚುವ ಕೆಲಸಗಳನ್ನು ಈಗಾಗಲೇ ಮಾಡಿದ್ದಾರೆ. ಅವ್ರ ಹೆಸರಲ್ಲಿ ನಾವು ಮಾಡಬೇಕು ಅಂತೇಳಿ, ಇದು ಮುಂದುವರಿಸ್ಬೇಕು ಅಂತೇಳಿ ನಾವು ಎಲ್ಲ ಟ್ರಸ್ಟುಗಳು ಸೇರಿ ಅಭಿಪ್ರಾಯಪಟ್ಟಿದ್ದೀವಿ. ಹಾಗಾಗಿ ಇನ್ನೂ ಒಂದಷ್ಟು ಏನು ಜೀವ ಹೋಗೋ ಜಾಸ್ತಿ ಆಕ್ಸಿಡೆಂಟ್ಗಳಿದೆ. ನಮ್ಮ ಯುವಕರು ದಯವಿಟ್ಟು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶನೇ ರಕ್ತದಾನ ಮಾಡಿ, ಮತ್ತು ಅಂಗಾಂಗಗಳ ದಾನ ಮಾಡಿ, ಮತ್ತು ಹಿರಿಯರನ್ನು ಮನೆಗಳಲ್ಲಿ ತಂದೆ ತಾಯಿ ಇರ್ತಾರೆ, ಆ ತಂದೆ ತಾಯಿಗಳನ್ನ ಈ ಕ್ಯಾಂಪಿಗೆ ಕರ್ಕೊಬನ್ನಿ.
ವೈದ್ಯಕೀಯ ಸೇವೆ ಅಂದಿಸ್ತಾ ಇದ್ದೀರಿ. ಸೊ ಆ ಸೇವೆಯನ್ನು ಪ್ರತಿಯೊಬ್ಬರು ಸಹ ಪಡ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಅಶ್ವಥ್ ನಾರಾಯಣ ಸರ್ ಅವರು ಸಾಮಾನ್ಯವಾಗಿ ಜನಗಳ ಮನಸ್ಸಿನಲ್ಲಿ ಚಿರವಾಗಿ ಉಳ್ಕೊಂಡಿರುವಂಥ ವ್ಯಕ್ತಿ. ಏಕೆಂದರೆ ಮೊದಲಿಂದಲೂ ಸಹ ಒಂದು ಸಾಮಾಜಿಕ ಸಮ ಸಮಾಜಮುಖಿ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ, ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಈಗಲೂ ಸಹ ಜನಗಳ ಮನಸ್ಸಿನಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ. ಅಷ್ಟು ತೋರ್ಸೋಕ್ಕಾಗಲ್ಲ ಅವ್ರ ಕೈಯಲ್ಲಿ.
ಏನು ಹದಿನೇಳನೇ ತಾರೀಕು ಬುಧವಾರ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಎನ್ ಎಸ್ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ಮತ್ತು ನಮ್ಮ ಅಧ್ಯಕ್ಷರ ಕಡೆಯಿಂದ ಎಲ್ಲರೂ ಸೇರಿ ಮಾಡ್ತಾಯಿದ್ದೇವೆ. ಆದ್ದರಿಂದ ಮರೆ ಮರೆಯಲಾಗದ ಮಾಣಿಕ್ಯ ಅಂತ ಏನು ಹೆಸರು ಜನ ಕೊಟ್ಟರು, ಆ ಒಂದು ಕಾರ್ಯಕ್ರಮವನ್ನು ಬುಧವಾರ ದಿವಸ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ದಯವಿಟ್ಟು ಕೈ ಮುಗಿದು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.